ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 3/9/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ನಿಕುಲು ಒವ್ವೆ ಪತಿತ ದೇಹದಾರಿನೊಟ್ಟಿಗೆ ಪ್ರೀತಿನ ದೀಯರಬಲ್ಲಿ. ದಯಪಂಡ ನಿಕುಲು ಪಾವನ ಪ್ರಪಂಚಡು ಪೋವೊಂದುಲ್ಲರು. ಒರಿ ಬಾಬನೊಟ್ಟಿಗೆ ಪ್ರೀತಿ ಮಲ್ಪೊಡಾಪುಂಡು. ಪ್ರಶ್ನೆ: ನಿಕುಲು ಜೋಕುಲು ಒಯಿರ್ದು ಬೇಜಾರಾಯರಬಲ್ಲಿ? ಉತ್ತರ: ನಿಕುಲು ತಮ್ಮ ಈ ಪರತು ಶರೀರದೊಟ್ಟಿಗೆ ಒಂತೆಲ ಬೇಜಾರಾಯರಬಲ್ಲಿ. ದಯಪಂಡ ಈ ಶರೀರ ಮಸ್ತ್ ಮಸ್ತ್ ಅಮೂಲ್ಯವಾದುಂಡು. ಆತ್ಮ ಈ ಶರೀರಡು ಕುಳ್ದು ಬಾಬನ ನೆನಪು ಮಲ್ಪುಂಡು. ಮಸ್ತ್ ಮಲ್ಲ ಲಾಟರಿನ ದೆತೊನುಂಡು. ಬಾಬನ ನೆನಪುಡುಪ್ಪುನಗ ಖುಷಿತ ಮರ್ದು ತಿಕ್ಕೊಂದುಪ್ಪುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಜೋಕುಲೆ, ಇತ್ತೆ ದೂರ ದೇಶದ ನಿವಾಸಿಲು ಬೊಕ್ಕ ದೂರ ದೇಶದ ಪ್ರಯಾಣಿಕರಾದುಲ್ಲರು. ಎಂಕುಲು ಆತ್ಮ ಆದುಲ್ಲ ಬೊಕ್ಕ ಇತ್ತೆ ಮಸ್ತ್ ದೂರ ದೇಶಗು ಪೋಪುನ ಪುರುಷಾರ್ಥ ಮಲ್ತೊಂದುಲ್ಲ. ಎಂಕುಲು ಆತ್ಮಲು ದೂರ ದೇಶದ ನಿವಾಸಿಯಾದುಲ್ಲ ಬೊಕ್ಕ ದೂರ ದೇಶಡುಪ್ಪುನ ಬಾಬನ್ಲ ಸಹ ಬತ್ತದು ಎಂಕ್ಲೆನ್ ಅಡೆಗ್ ಲೆತ್ತೊಂದು ಪೋಲೆ ಪಂದು ಲೈದರು. ಇತ್ತೆ ದೂರ ದೇಶದ ನಿವಾಸಿ ಬಾಬನೆ ನಿಕುಲು ಜೋಕುಲೆನ್ ಅಡೆಗ್ ಲೆತ್ತೊಂದು ಪೋಪೆರು. ನಿಕುಲು ಆತ್ಮೀಯ ಜೋಕುಲು ಪ್ರಾಮಾಣಿಕ ಆದುಲ್ಲರು. ದಯಪಂಡ ಈ ಶರೀರದ ಜೊತೆ ಉಲ್ಲರತ್ತೆ. ಶರೀರದಂತೂ ಮುಲ್ಪನೆ ಬುರ್ದು ಪೋಪುಂಡು, ಬಾಕಿ ಆತ್ಮನೇ ಪ್ರಯಾಣ ಮಲ್ಪುಂಡು. ಆತ್ಮ ಓಡೆಗ್ ಪೋಪುಂಡು? ತಮ್ಮ ಆತ್ಮಿಕ ಪ್ರಪಂಚಡಿಂದು ಸ್ಥೂಲ ಪ್ರಪಂಚವಾದುಂಡು, ಅವು ಆತ್ಮದ ಪ್ರಪಂಚವಾದುಂಡು. ಜೋಕುಲೆಗ್ ಬಾಬಾ ತೆರಿಪದೆರ್ ಇತ್ತೆ ಒಲ್ಪೊರ್ದು ಪಾತ್ರನ ಅಭಿನಯ ಮಲ್ಪರ ಬೈದರೋ ಆ ಇಲ್ಲಗ್ ಪಿರ ತಿರುಗುದು ಪೋಡಾಪುಂಡು. ಇದು ಮಸ್ತ್ ಮಲ್ಲ ರಂಗ ಮಂಟಪ ಅತ್ತಂಡ ಸ್ಟೇಜ್ ಆದುಂಡು. ಸ್ಟೇಜ್ದ ಮಿತ್ತ್ ನಟನೆ ಮಲ್ಪರು. ಪಾತ್ರನ ಅಭಿನಯ ಮಲ್ತಿ ಬೊಕ್ಕ ಮಾತೆರ್ಲ ಪಿರ ತಿರುಗುದು ಪೋಡಾಪುಂಡು. ನಾಟಕ ಪೂರ್ಣ ಆನಗನೇ ಪೋಪೆರತ್ತೆ. ಇತ್ತೆ ನಿಕುಲು ಮುಲ್ಪ ಕುಲ್ದರು. ನಿಕಲ್ನ ಬುದ್ಧಿಯೋಗ ಇಲ್ಲು ಬೊಕ್ಕ ರಾಜಧಾನಿಡುಂಡು. ಇನ್ನು ಅಂತೂ ಪಕ್ಕಾ ಪಕ್ಕಾ ನೆನಪು ದೀವನ್ಲೇ. ದಯಪಂಡ ಅಂತ್ಯಮತಿ ಸೋಗತಿ ಬಂದು ಗಾಯನ ಉಂಡು. ಇತ್ತೆ ನಿಕುಲು ಮುಲ್ಪ ಓದೊಂದುಲ್ಲರು. ಭಗವಂತನೇ ಎಂಕ್ಲೆಗ್ ಓದವಿರು ಪಂದು ನಿಕ್ಲೆಗ್ ತೆರಿದುಂಡು. ಭಗವಂತೆ ಅಂತೂ ಈ ಪುರುಷೋತ್ತಮ ಸಂಗಮೆಗತ್ತ ಹೊರತು ಬೊಕ್ಕ ಏಪಲ ಓದವುಜೆರು. ಪೂರ್ಣ 5000 ವರ್ಷ ನಿರಾಕಾರ ಭಗವಂತೆ ಒಂಜೇ ಸಾರಿ ಬತ್ತದು ಓದವೆರು. ಇನ್ನು ಅಂತೂ ನಿಕ್ಲೆಗ್ ಪಕ್ಕಾ ನಿಶ್ಚಯ ಉಂಡು. ವಿದ್ಯೆಲ ಸಹ ಏತೊಂಜಿ ಸಹಜವಾದುಂಡು. ಇತ್ತೆ ಇಲ್ಲಗ್ ಪೋಡಾಪುಂಡು. ಆ ಇಲ್ಲದೊಟ್ಟಿಗೆ ಇಡೀ ಪ್ರಪಂಚದಕ್ಲೆಗ್ ಪ್ರೀತಿ ಉಂಡು. ಮುಕ್ತಿಧಾಮಗ್ ಪೋಯರೆ ಮಾತೆರ್ಲ ಇಚ್ಛೆ ಮಲ್ಪುವೆರಾಂಡ ಐತ ಅರ್ಥನು ತೆರಿಯೊಂದಿಜೆರು. ಮನುಷ್ಯರ್ನ ಬುದ್ಧಿ ಈ ಸಮಯಡು ಎಂಚುಂಡು ಬೊಕ್ಕ ಇತ್ತೆ ನಿಕಲ್ನ ಬುದ್ಧಿ ಎಂಚುಂಡು, ಇಂದೆಟ್ ಏತೊಂಜಿ ಅಂತರ ಉಂಡು. ನಂಬರ್ 1 ಪುರುಷಾರ್ಥದ ಅನುಸಾರ ಸ್ವಚ್ಛ ಬುದ್ಧಿಯಾದುಂಡು. ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಕಲ್ನ ಬುದ್ಧಿಡು ಮಸ್ತ್ ಎಡ್ಡೆ ರೀತಿಡುಂಡು. ಎಂಕುಲಿತ್ತೆ ಪುರುಷಾರ್ಥ ಮಲ್ತದು ನರಡ್ದು ನಾರಾಯಣರು ಅವಶ್ಯವಾದ ಆವಡು ಪಂದ್ ನಿಕಲ್ನ ಹೃದಯಡುಂಡು. ಮುಲ್ಪೊರ್ದು ಸುರುಕು ತಮ್ಮ ಇಲ್ಲಗ್ ಪೋಂದುಪ್ಪೊರತ್ತೆ. ಐರ್ದವರ ಖುಷಿ ಖುಷಿರ್ದು ಪೋಡಾಪುಂಡು. ಎಂಚ ಸತ್ಯಯುಗಟು ದೇವತೆಲು ಖುಷಿರ್ದು ಒಂಜಿ ಶರೀರನು ಬುರ್ದು ನನೊಂಜೆನು ದೆತೊನುವೆರೋ ಅಂಚನೆ ಈ ಪರತು ಶರೀರನು ಸಹ ಖುಷಿರ್ದು ಬುಡೋಡಾಪುಂಡು. ಇಂದೆತೊಟ್ಟಿಗೆ ಬೇಜಾರಾಯರ ಬಲ್ಲಿ. ದಯಪಂಡ ಇಂದು ಮಸ್ತ್ ಅಮೂಲ್ಯವಾಯಿನ ಶರೀರವಾದುಂಡು. ಈ ಶರೀರೊರ್ದೆ ಆತ್ಮಗು ಬಾಬರ್ದು ಲಾಟರಿ ತಿಕ್ಕುಂಡು. ಓಡೆ ಮುಟ್ಟ ಎಂಕುಲು ಪವಿತ್ರ ಆದುಪ್ಪುಜೆರೋ ಅಡೆ ಮುಟ್ಟ ಇಲ್ಲಗ್ ಪೋಯರೆ ಸಾಧ್ಯ ಇಜ್ಜಿ. ಬಾಬನು ನೆನಪು ಮಲ್ತೊಂದುಪ್ಪುನಗನೆ ಆ ಯೋಗ ಬಲೊರ್ದು ಪಾಪದ ಪುದೆ ಜಪ್ಪುಂಡು. ಇಜ್ಜಂದೆತ್ತಂಡ ಮಸ್ತ್ ಶಿಕ್ಷಣ ಅನುಭವಿಸೋಡಾಪುಂಡು. ಆಯ್ನೆರ್ದವರ ಪವಿತ್ರರಂತೂ ಅವಶ್ಯವಾದ ಆವೊಡು. ಲೌಕಿಕ ಸಂಬಂಧೊಡ್ಲ ಜೋಕುಲು ಏರಾಂಡಲ ಕೊಳಕು ಪತಿತ ಕೆಲಸ ಮಲ್ಪೆರು ಪಂಡಿತ್ತಂಡ ಅಪ್ಪ ಕೋಪೊಡು ಬತ್ತದು ಕೋಲುರ್ದು ಹಾಕದು ಬುಡ್ಪೆರು. ದಯಪಂಡ ಕಾನೂನುಗು ವಿರುದ್ಧ ಪತಿತ ಆದುಪ್ಪೆರು. ಏರ್ನ ಜೊತೆಯಾಂಡಲ ಕಾನೂನು ಬಾಹಿರಾಯಿನ ಪ್ರೀತಿನ ದೀವೊನುವೆರಂದಿತ್ತಂಡಲ ಸಹ ಅವು ಬಾಬಾ ಅಪ್ಪ ಅಮ್ಮಗ್ ಇಷ್ಟ ಆದುಪ್ಪುಜಿ. ಮುಲ್ಪ ಬೇಹದ್ದುದ ಬಾಬಾ ತೆರಿಪವೆರು ನಿಕುಲು ಜೋಕುಲು ಮುಲ್ಪ ಮುಲ್ಪ ಉಪ್ಪುಲೆಕ ಇಜ್ಜಿ. ಇತ್ತೆ ನಿಕುಲು ಪೊಸ ಪ್ರಪಂಚೊಡು ಪೋಡಾಪುಂಡು. ಅಲ್ಪ ವಿಕಾರಿ ಪತಿತೆರು ಏರ್ಲ ಉಪ್ಪುಜೆರು. ಒರಿಯೇ ಪತಿತ ಪಾವನ ಬಾಬಾ ಬತ್ತದು ನಿಕ್ಲೆನ್ ಇಂಚಿನ ಪಾವನಾದ್ ಮಲ್ಪೆರು. ಸ್ವಯಂ ಬಾಬಾನೇ ಪನ್ಪೆರು ಎನ್ನ ಜನ್ಮ ದಿವ್ಯ ದಿವ್ಯ ಬೊಕ್ಕ ಅಲೌಕಿಕವಾದುಂಡು. ಬೊಕ್ಕ ಒವ್ಲ ಆತ್ಮಲ ಸಹ ಎನ್ನ ಸಮಾನ ಶರೀರದ ಪ್ರವೇಶ ಮಲ್ಪೆರೆ ಸಾಧ್ಯ ಇಜ್ಜಿ. ಭಲೆ ಧರ್ಮ ಸ್ಥಾಪಕರು ಬರ್ಪೆರು, ಅಕಲ್ನ ಆತ್ಮ ಪ್ರವೇಶ ಮಲ್ಪುಂಡು. ಆಂಡ ಆ ಪಾತೆರನೆ ಬೇತೆಯಾದುಂಡು. ಯಾನಂತೂ ಮಾತೆರನ್ಲ ಪಿರ ತಿರುಗುದು ಲೆತ್ತೊಂದು ಪೋಯರೆಗಾದೆ ಬರ್ಪೆ. ಆರು ತಮ್ಮ ಪಾತ್ರನ ಅಭಿನಯ ಮಲ್ಪೆರೆ ಮಿತ್ತಿರ್ದು ತಿರ್ತು ಜಪ್ಪೆರು. ಆಂಡ ಯಾನ್ ಮಾತೆರನ್ಲ ಲೆತ್ತೊಂದು ಪೋಯರೆ ಬರ್ಪೆ. ಅಂಚೆನೆ ನಿಕುಲು ಎಂಚ ಸುರು ಸುರುಕು ಪೊಸ ಪ್ರಪಂಚೊಡು ಜಪ್ಪರಂದು ತೆರಿವೆರ್. ಅಪಗ ಪೊಸ ಪ್ರಪಂಚ ಸತ್ಯೋಗೊಟ್ಟು ಕೊಕ್ಕರೆಲು ಏರ್ಲ ಉಪ್ಪುಜೆರು. ಬಾಬಾ ಬರ್ಪುನನೆ ಕೊಕ್ಕರೆನ ಮಧ್ಯೊಡು ಕುಡ ನಿಕುಲೆನ್ ಹಂಸ ಆದ್ ಮಲ್ಪೆರು. ನಿಕುಲು ಇತ್ತೆ ಹಂಸ ಆದುಲ್ಲರು, ಮುತ್ತುಲೆನೆ ಪೆಜ್ಜೊಂದುಲ್ಲರು. ಸತ್ಯಯುಗೊಟ್ಟು ನಿಕುಲೆಗ್ ಈ ರತ್ನೊಲು ತಿಕ್ಕುಜಿ. ಮುಲ್ಪ ನಿಕುಲು ಈ ಜ್ಞಾನ ರತ್ನನು ಪೆಜ್ಜೊಂದು ಹಂಸ ಆಪರು. ನಿಕುಲು ಕೊಕ್ಕರೆರ್ದು ಎಂಚ ಹಂಸ ಆಪರು ಪನ್ಪಿನೆನ್ ಬಾಬಾ ಕುಲ್ಲುದು ತೆರಿಪವೆರು. ಇತ್ತೆ ನಿಕುಲೆನ್ ಹಂಸ ಆದ್ ಮಲ್ಪೆರು. ದೇವತೆಲೆಗ್ ಹಂಸಲು ಪಂದ್ ಅಸುರರೆಗ್ ಕೊಕ್ಕರೆಲು ಪಂದುಲ ಪನ್ಪೆರು. ಇತ್ತೆ ನಿಕುಲು ಕೊಳಕುನು ಬುಡ್ದು ಮುತ್ತುನೇ ಪೆಜ್ಜುವರು. ನಿಕ್ಲೆಗ್ ಪದಮ ಪದಮ ಭಾಗ್ಯಶಾಲಿಲು ಪಂದ್ ಪನ್ಪೆರು. ನಿಕಲ್ನ ಪಾದೊಲೆಡ್ ಪದಮಲ ಮುದ್ರೆ ಬೂರುಂಡು. ಶಿವಬಾಬಾ ಅಂತೂ ಪದಮದಾತಾರೆ ಪಾದೊಲೆ ಇಜ್ಜಿ. ಆರಂತೂ ನಿಕ್ಲೆನ್ ಪದಮ ಪದಮ ಭಾಗ್ಯಶಾಲಿ ಆದ್ ಮಲ್ಪೆರು. ಯಾನ್ ನಿಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆರೆ ಬೈದೆ ಪಂದ್ ಬಾಬಾ ತೆರಿಪವೆರು. ಇಂದು ಮಾತ ಪಾತೆರೊಲು ಮಸ್ತ್ ಎಡ್ಡೆ ತೆರಿಯೊನ್ನಂಚಿನಾದುಂಡು. ಮನುಷ್ಯರು ಸ್ವರ್ಗ ಇತ್ತುಂಡು ಪನ್ಪುನಂತೂ ತೆರಿವೆರತ್ತೆ. ಆಂಡ ಏಪ ಇತ್ತುಂಡು ಕುಡ ಎಂಚ ಸ್ಥಾಪನೆ ಆಪುಂಡು ಪನ್ಪುನೆನ್ ತೆರಿಯೊಂದಿಜೆರ್. ನಿಕುಲು ಜೋಕುಲು ಇತ್ತೆ ಬೊಲ್ಪುಡು ಬೈದರ್. ಅಕುಲು ಮಾತೆರ್ಲ ಕತ್ತಲೆಡ್ ಉಲ್ಲೆರ್, ಅಂಧಕಾರಡ್ ಉಲ್ಲೆರ್. ಈ ಲಕ್ಷ್ಮೀನಾರಾಯಣರು ಎಂಚ ವಿಶ್ವದ ಮಾಲೀಕ ಆಪೆರ್ ಪಂದ್ ಗೊತ್ತೇ ಇಜ್ಜಿ.
ಇಂದು 5000 ವರ್ಷದ ಪಾತೆರಾದುಂಡು. ಬಾಬಾ ಕುಲ್ಲುದು ತೆರಿಪಾವೆರ್ ಎಂಚ ನಿಕುಲು ಪಾತ್ರೊನು ಅಭಿನಯ ಮಲ್ಪೆರೆ ಬರ್ಪರೋ ಅಂಚನೆ ಯಾನ್ಲ ಬರ್ಪೆ. ಹೇ ಬಾಬಾನೇ ಬತ್ತುದು ಎಂಕುಲು ಪತಿತೆರೆನ್ ಪಾವನ ಮಲ್ಪುಲೆ ಪಂದ್ ನಿಕುಲು ನಿಮಂತ್ರಣ ಕೊರ್ದು ಲೈದರ್. ಬೊಕ್ಕ ಏರೆಗ್ಲ ಏಪಲ ಈ ರೀತಿ ಪನ್ಪುಜೆರ್. ಬತ್ತುದು ನಿಕುಲು ಪಾವನ ಮಲ್ಪುಲೆ ಪಂದ್ ಒವ್ವೆ ಧರ್ಮ ಸ್ಥಾಪಕರೆಗ್ ಪನ್ಪುಜೆರ್. ಕ್ರೈಸ್ತ ಅತ್ತಂಡ ಬುದ್ಧಗ್ ಪತಿತ ಪಾವನ ಪಂದ್ ಪನ್ಪೆರೆ. ಸದ್ಗತಿ ಮಲ್ಪುನಾರೇ ಗುರುವಾದುಲ್ಲೆರ್. ಆರಂತೂ ಬರ್ಪೆರ್. ಆರ್ನ ಪಿರವುಡು ಮಾತೆರ್ಲ ತಿರ್ತ್ ಜಪ್ಪೊಡಾಪುಂಡು. ಮುಲ್ಪೊರ್ದು ಪಿರ ತಿರ್ಗುದು ಪೋಪುನ ಮಾರ್ಗೊನು ತೆರಿಪಾವುನ ಸರ್ವೆರ್ನ ಸದ್ಗತಿ ಮಲ್ಪುನಂಚಿನ ಅಕಾಲ ಮೂರ್ತಿ ಬಾಬಾ ಒರಿಯಾದುಲ್ಲೆರ್. ವಾಸ್ತವಡು ಸದ್ಗುರು ಅಕ್ಷರನೇ ಸರಿಯಾದುಂಡು. ನಿಕ್ಲ ಮಾತೆರ್ದಲ ಸರಿಯಾಯಿನ ಅಕ್ಷರನು ಸಿಕ್ಕೆರ್ ಪನ್ಪೆರ್. ಮಸ್ತ್ ಮಲ್ಲ ಶಬ್ದರ್ದು ಸದ್ಗುರು ಅಕಾಲ್ ಪಂದ್ ಪನ್ಪೆರ್. ಮಸ್ತ್ ಜೋರಾದ್ ಸದ್ಗುರು ಅಕಾಲ್ ಮೂರ್ತಿ ಪಂದ್ ಪನೊಂದು ಪೋಪೆರ್. ಮೂರ್ತಿಯೇ ಆವಂದೆತ್ತಂಡ ಅಕುಲು ಎಂಚ ಸದ್ಗುರು ಆಪೆರ್? ಎಂಚ ಸದ್ಗತಿ ಮಲ್ಪುವೆರ್? ಸ್ವಯಂ ಸದ್ಗುರುವೇ ಬತ್ತುದು ತಮ್ಮ ಪರಿಚಯನ್ ಕೊರ್ಪೆರ್. ಯಾನು ನಿಕಲ್ನ ಅಂಚ ಜನ್ಮನು ದೆತೊನುಜಿ. ಬೊಕ ಮಾತೆರ್ಲ ಶರೀರಧಾರಿಲೆ ಕುಲ್ದು ತೆರಿಪವೆರ್. ಆಂಡ ನಿಕಲೆಗ್ ಅಶರೀರಿ ಆತ್ಮಿಕ ಬಾಬಾ ಕುಲ್ದು ತೆರಿಪವೆರ್. ಇಂದೆಟ್ ರಾತ್ರಿ ಪಗೆಲಿದ ಅಂತರ ಉಂಡು. ಈ ಸಮಯಡ್ ಮನುಷ್ಯರು ಎಂಚಿನ ಮಾತೆರ್ಲ ಮಲ್ಪೆರೋ ತಪ್ಪುನೆ ಮಲ್ಪೆರ್. ದಾಯೆ ಪಂಡ ರಾವಣನ ಮತೊಡುಲ್ಲೆರತ್ತೆ. ಪ್ರತಿಯೊರಿಯಡ್ಲ ಪಂಚ ವಿಕಾರಲುಂಡು. ಈ ಚಕ್ರ ಎಂಚ ತಿರುಗುಂಡು ಪಂದ್ ತೆರಿಯೊಡತ್ತೆ. ಬಾಬಾನೆ ತೆರಿಪದು ಏಪಲ ಸಹ ನಿಕುಲು ಪನ್ಪುಜರ್. ತನ್ನಾತಿಗೆ ಬಾಬಾಗ್ ತೆರಿಯೊಂದುಪ್ಪುಂಡು. ನಿಕ್ಲೆಗ್ ಕೇನುನಂಚಿನ ಒಂಜಿ ಪ್ರಶ್ನೆಲ ಸಹ ಒರಿಯುಜಿ. ಭಗವಂತೆ ಅಂತೂ ಅಪ್ಪಾದುಲ್ಲೆರ್. ಮಾತೆಲ್ಲ ತನ್ನಾತಿಗೆ ತೆರಿಪವುನವು ನಿಕುಲೆ ಮಾತೆಲ್ಲ ಮಲ್ಪುನವು ಬಾಬನ ಕೆಲಸ ಆದುಂಡು. ಪಂಡ ಆರೇ ಮಾತೆಲ್ಲ ಕೆಲಸ ಮಾತ ಕೆಲಸಲ ಮಲ್ಪುನ ಬಾಬನನೇ ಕರ್ತವ್ಯ. ಜೋಕ್ಲೆನ್ ಶಾಲೆಡ್ ಬಾಬಾ ಆರೇ ಕುಲ್ಲವೆರ್ ಪಂಡ ನೌಕರಿಗ್ ಸೇರ್ಸವೆರ್. ಕುಡ ಅಜ್ಪ ವರ್ಷದ ಬೊಕ್ಕ ಇಂದು ಮಾತೆಲ್ಲ ಬುಡ್ದು ಭಗವಂತನ ಭಜನೆ ಮಲ್ಪೊಡು, ವೇದ ಶಾಸ್ತ್ರನು ಓದೋಡು, ಪೂಜೆ ಮಲ್ಪೊಡು ಪಂದ್ ಅಕ್ಲೆಗ್ ತೆರಿಪವೆರ್. ನಿಕುಲು ಅರ್ಧಕಲ್ಪ ಪೂಜಾರಿ ಆದಿತ್ತರ, ಐರ್ದೊಕ ಅರ್ಧ ಕಲ್ಪಗಾದ್ ಪೂಜ್ಯ ಆದುಲ್ಲರ್. ಎಂಚ ಪವಿತ್ರ ಆಪುನವು ಪನ್ಪುನಕ್ ಏತ್ ಸಹಜವಾದ್ ತೆರಿಪಾವೊಡಾಪುಂಡು. ಐರ್ದ್ ಬೊಕ್ಕ ಭಕ್ತಿ ಬುಡ್ದು ಪೋಪುಂಡು. ಅಕುಲು ಮಾತೆರ್ಲ ಭಕ್ತಿ ಮಲ್ತೊಂದುಪ್ಪುನಗ ನಿಕುಲು ಜ್ಞಾನವನ್ನು ಪಡೆಯೊಂದಿತ್ತರ್. ಅಕುಲು ರಾತ್ರಿಡ್ ನಿಕುಲು ದಿನೊಟು ಪಂಡ ಸ್ವರ್ಗಡು ಪೋಂದಿತ್ತರ್. ಮನ್ಮನ ಭವ ಪಂದ್ ಗೀತೆಡ್ ಬರೆದುಂಡು. ಈ ಅಕ್ಷರ ಅಂತೂ ಪ್ರಸಿದ್ಧವಾದುಂಡು. ಗೀತೆಡ್ ಓದುನಕುಲು ತೆರಿಯೊನೊಲಿ. ಮಸ್ತ್ ಸಹಜವಾದ್ ಬರೆಯೊಡಾತುಂಡು. ಪೂರ್ಣ ಆಯಸ್ಸು ಗೀತೆನ್ ಓದೊಂದೇ ಬೈದರ್. ಎಂಚಿನಲ್ಲ ತೆರಿಯೊಂದಿಜರ್. ಇತ್ತೆ ಅವ್ವೇ ಗೀತೆದ ಭಗವಂತೆ ಕುಳಿದು ಕಲ್ಪವೆರ್. ಪಂಡ ಪತಿತೆರ್ದ್ ಪಾವನಾದ್ ಬುಡ್ಪೆರ್. ಇತ್ತೆ ಎಂಕುಲು ಭಗವಂತರ್ದ್ ಗೀತೆನ್ ಕೇನುವ. ಬೊಕ ಬೇತಕ್ಲೆಗ್ಲ ತೆರಿಪವ. ಬೊಕ ಪಾವನಾದುಪ್ಪ.
ಬಾಬಾ ಮಹಾವಾಕ್ಯ ಉಂಡತ್ತೆ. ಇಂದು ಅವ್ವೇ ಸಹಜ ರಾಜಯೋಗವಾದುಂಡು. ಮನುಷ್ಯರು ಏತೊಂಜಿ ಅಂಧಶ್ರದ್ಧೆಡ್ ಮುರ್ಕುದೆರ್. ನಿಕಲ್ನ ಪಾತೆರನೆ ಕೇನುಜೆರ್. ನಾಟಕದ ಅನುಸಾರ ಅಕಲ್ನ ಅದೃಷ್ಟ ಏಪ ಜಾಗೃತ ಆಪುಂಡೋ ಅಪಗನೆ ನಿಕಲ್ನ ಕೈತಲ್ ಬರ್ಪೆರ್. ನಿಕಲ್ನಂಚಿನ ಶ್ರೇಷ್ಠ ಅದೃಷ್ಟ ಬೊಕ್ಕ ಒವ್ವೇ ಧರ್ಮದಕ್ಲೆಗ್ಲ ಉಪ್ಪುಜಿ. ಬಾಬಾ ತೆರಿಪದೆರ್ ಈ ನಿಕಲ್ನ ದೇವಿ ದೇವತಾ ಧರ್ಮ ಮಸ್ತ್ ಸುಖ ಕೊರ್ಪುನಂಚಿನ ಆದುಂಡು. ಸುರುಕು ನಿಕುಲು ಇಲ್ಲಗ್ ಪೋಪರ್, ಐರ್ದ್ ಬೊಕ್ಕ ಪಾತ್ರಧಾರಿಯಾದ್ ಬರ್ಪರ್. ಇತ್ತೆ ಇಂದು ಪೊಸ ಆತ್ಮನೋ ಅತ್ತ್ ಪರತ ಆತ್ಮನೋ ಪಂದ್ ಏರೆಗ್ಲ ತೆರಿಯುಜಿ. ಪೊಸ ಆತ್ಮಗು ಅವಶ್ಯವಾದ ಮಹಿಮೆ ಆಪುಂಡು. ಇತ್ತೆಲಾ ಸಹ ತೂಲೆ ಕೆಲವೆರ್ನ ಪುದರ್ ಪ್ರಸಿದ್ಧ ಆಪುಂಡು. ಮಸ್ತ್ ಮನುಷ್ಯರು ಬರ್ಪೆರ್, ಕುಲ್ದು ಕುಲ್ದಿತ್ತಿಲೆಕನೆ ಬತ್ತು ಬುಡ್ಪೆರ್. ಅಪಗ ಐತ ಪ್ರಭಾವ ಬೂರುಂಡು. ಬಾಬಲ ಸಹ ಬೆರಡ ಅನಾಯಾಸವಾದೇ ಬರ್ಪೆರ್. ಐನೆರ್ದವರ ಆ ಪ್ರಭಾವ ಬೂರುಂಡು. ಆರ್ಲ ಸಹ ಪೊಸ ಆತ್ಮ ಬನ್ನಗ ಪರತದ ಮಿತ್ತ್ ಪ್ರಭಾವ ಬೂರುಂಡು. ರೆಂಬೆ ಕೊಂಬೆಲು ಬನ್ನಗ ಐತ ಮಹಿಮೆ ಆಪುಂಡು. ಮೊಕುಲು ದಾಯೆಗ್ ಈತ್ ಪ್ರಸಿದ್ಧ ಆದುಲ್ಲೆರ್ ಪನ್ಪುನವು ಏರೆಗ್ಲ ತೆರಿಯುಜಿ. ಪೊಸ ಆತ್ಮ ಆಪುನ ಕಾರಣ ಅಕುಲ್ ಅವರ್ಗೊಡು ಆಕರ್ಷಣೆ ಆಪುಂಡು. ಇತ್ತೆ ಅಂತೂ ತೂಲೆ ಏತೊಂಜಿ ಜನ ಸುಳ್ಳು ಭಗವಂತ ಆದುಲ್ಲೆರ್. ಐನೆರ್ದಾವರನೆ ಸತ್ಯದ ದೋಣಿ ಗದ್ದುಂಡು, ಮಿತ್ತ್ ತಿರ್ತ್ ಆಪುಂಡು, ಆಂಡ ಮುರ್ಕುಜಿ. ಮಸ್ತ್ ಬಿರುಗಾಳಿಲು ಇಂಚಿನೆತ್ತ ಪಾತೆರಿಜ್ಜಿ. ಆಂಡ ಅಬಲೆಯರ್ನ ಮಿತ್ತ್ ಮಸ್ತ್ ಅತ್ಯಾಚಾರ ಆಪುಂಡು. ಆಂಡಲ ಸಹ ಸ್ಥಾಪನೆ ಅಂತೂ ಆವಡೇ ಆಪುಂಡು. ಬಾಬಾ ತೆರಿಪೆರ್, ಹೇ ಆತ್ಮಲೇ, ನಿಕುಲು ಏತೊಂಜಿ ಕಾಡುದ ಮುಳ್ಳು ಆದುಲ್ಲರ್. ಬೇತೆಕ್ಲೆಗ್ ಮುಳ್ಳುನು ಕಂತಾವೊಂದುಪ್ಪರಿಂದಿತ್ತಂಡ ನಿಕ್ಲೆಗ್ಲ ಮುಳ್ಳು ತಾಗುಂಡು. ಪ್ರತಿಯೊಂಜಿ ಪಾತೆರದ ಪ್ರತ್ಯುತ್ತರ ತಿಕ್ಕುಂಡು. ಸತ್ಯಯುಗಟ್ಟು ದುಃಖದ ಚೀಚಿ ಪಾತೆರ ಒವುಲ ಸಹ ಉಪ್ಪುಜಿ. ಆಯ್ನೆರ್ದವರ ಐಕ್ ಸ್ವರ್ಗ ಪಂದ್ ಪನೊಡಾಪುಂಡು. ಮನುಷ್ಯರು ಸ್ವರ್ಗ ಬೊಕ್ಕ ನರಕ ಪಂದ್ ಪನ್ಪೆರ್, ಆಂಡ ತೆರಿಯೊಣುಜೆರ್. ಇಂಚಿನಕುಲು ಸ್ವರ್ಗಸ್ಥರಾಯೆರ್ ಪಂದ್ ಪನ್ಪೆರ್. ಆಂಡ ಈ ರೀತಿ ಪನ್ಪುನ್ಲ ಸಹ ವಾಸ್ತವಡ್ ತಪ್ಪಾದುಂಡು. ನಿರಾಕಾರಿ ಪ್ರಪಂಚಗ್ ಸ್ವರ್ಗ ಪಂದ್ ಪನ್ಪುಜೆರ್, ಅವು ಮುಕ್ತಿಧಾಮವಾದುಂಡು. ಅಕುಲು ಐಕ್ ಸ್ವರ್ಗಡ್ ಪೋಯೆರ್ ಪಂದ್ ಪನ್ಪೆರ್. ಇತ್ತೆ ನಿಕುಲು ತೆರಿಯೊಂದರ್ ಈ ಮುಕ್ತಿಧಾಮ ಆತ್ಮದ ಇಲ್ಲಾದುಂಡು. ಎಂಚ ಮುಲ್ಪ ಇಲ್ಲ್ ಉಪ್ಪುಂಡು ಭಕ್ತಿ ಮಾರ್ಗಡ್ ಏರ್ ಮಸ್ತ್ ಧನವಂತ ಆದುಪ್ಪೆರ್ ಅಕುಲು ಏತೊಂಜಿ ಮಲ್ಲ ಮಂದಿರನ್ ಕಟ್ಟವೆರ್. ಶಿವನ ಮಂದಿರನ್ ತೂಲೆ ಎಂಚ ಮಲ್ತುದೆರ್. ಲಕ್ಷ್ಮೀ ನಾರಾಯಣರ್ನ ಮಂದಿರನ್ ಕಟ್ಟವೆರ್ ಪಂದಿತ್ತಂಡ ಸತ್ಯವಾಯಿನ ಆಭರಣ ಇಂಚಿನ ಏತೊಂಜಿ ಉಪ್ಪುಂಡು. ಮಸ್ತ್ ಕಾಸು ಉಪ್ಪುಂಡು. ಇತ್ತೆ ಅಂತೂ ಮಾತೆರ್ನಲ ಅಸತ್ಯವಾದ್ ಬುಡ್ತುಂಡು. ನಿಕುಲ್ಲ ಸಹ ಸುರುಕು ಏತ್ ಸತ್ಯವಾಯಿನ ಆಭರಣ ಧರಿಸವೊಂದಿತ್ತರು ಪಾಡೊಂದಿತ್ತರು. ಇತ್ತೆ ಅಂತೂ ಸರ್ಕಾರಗ್ ಪೋರ್ದು ಶುದ್ಧ ಆಭರಣನು ಮುಚ್ಚಿದ್ದಿದ್ದು ನಕಲಿ ಬಂಗಾರನ್ ಪಾಡೊಂದುಲ್ಲಲ್. ಅಲ್ಪ ಅಂತೂ ಸತ್ಯನೇ ಸತ್ಯವಾದುಪ್ಪುಂಡು, ಒವ್ವೇ ಅಸತ್ಯ ಉಪ್ಪುಜಿ. ಮುಲ್ಪ ಸತ್ಯ ಆಭರಣ ಇತ್ತುಂಡಲ ಸಹ ಮುಚ್ಚಿದ್ದೀದ್ ಬುಡ್ಪೆರ್. ದಿನ ಪ್ರತಿದಿನ ಬಂಗಾರ ಬೆಲೆ ಜಾಸ್ತಿ ಆವೊಂದು ಪೋಪುಂಡು. ಅಲ್ಪ ಅಂತೂ ಸ್ವರ್ಗನೇ ಸ್ವರ್ಗವಾದ್ ಉಂಡು. ನಿಕಲೆಗ್ ಮಾತಲ ಪೊಸತೆ ಪೊಸತು ತಿಕ್ಕುಂಡು. ಪೊಸ ಪ್ರಪಂಚಡ್ ಮಾತಲ ಪೊಸತೆ ಇತ್ತುಂಡು, ಅಪಾರ ಕಾಸಿತ್ತುಂಡು. ಇತ್ತೆಂತು ತೂಲೆ ಪ್ರತಿಯೊಂಜಿ ವಸ್ತುಲ ಏತೊಂಜಿ ಬೆಲೆ ಏರ್ದುಂಡು. ಇತ್ತೆ ನಿಕುಲು ಜೋಕ್ಲೆಗ್ ಮೂಲ ವತನೊಡ್ದು ಪತ್ತುದು ಮಾತ ರಹಸ್ಯನ್ ತೆರಿಪದೆರ್. ಬಾಬನ ವಿನಃ ಬೊಕ್ಕ ಏರ್ಲ ಮೂಲವತನದ ರಹಸ್ಯನ್ ತೆರಿಪಾವುಜೆರ್. ನಿಕುಲ್ಲ ಸಹ ಶಿಕ್ಷಕ ಆದುಪ್ಪೊಡಾಪುಂಡು. ಭಲೆ ಗೃಹಸ್ಥ ವ್ಯವಹಾರೊಡ್ಲ ಉಂಡು. ಕಮಲ ಪುಷ್ಪ ಸಮಾನ ಪವಿತ್ರ ಆದುಂಡು. ಬೇತೆಕ್ಲೆನ್ಲ ತಮ್ಮ ಸಮಾನ ಮಲ್ಪುನಗನೆ ಶ್ರೇಷ್ಠ ಪದವಿನ ಪಡೆಪರು. ಮುಲ್ಪ ಉಪ್ಪುನಕ್ಲೆರ್ದಲ ಅಂಚಿನಕ್ಲು ಎಡ್ಡೆ ಪದವಿನ ಪಡೆವೊಲಿ. ನಂಬರ್ ವಾರ್ ಅಂತೂ ಇತ್ತುದೇ ಉಂಡು. ಪಿದಯ್ಡಿತ್ತುಂಡಲ ಸಹ ವಿಜಯಮಾಲೆಡ್ ನೇಯ್ಗೆ ಆದುಪ್ಪೊಲಿ. ಒಂಜಿ ವಾರದ ಕೋರ್ಸುನು ದೆತೊಂದು ಐರ್ದ್ ಬೊಕ್ಕ ಭಲೆ ವಿದೇಶಗ್ ಪೋಲೆ ಅತ್ತಂಡ ಒಲ್ಪಾಂಡಲ ಪೋಲೆ, ಆಂಡ ಇಡೀ ಪ್ರಪಂಚೊಗು ಸಂದೇಶ ತಿಕ್ಕುಂಡು. ಬಾಬಾ ಬೈದೆರ್ ಕೇವಲ ಎನನ್ ಒರಿಯನ್ ನೆನಪು ಮಲ್ಪುಲೆ ಪಂದ್ ಪನ್ಪೆರ್. ಆ ಬಾಬಾನೆ ಮುಕ್ತಿದಾತ ಮಾರ್ಗದರ್ಶಕ ಆದುಲ್ಲೆರ್. ಅಲ್ಪ ನಿಕುಲು ಪೋವೊಂದುಪ್ಪರಿಂದಿತ್ತುಂಡ ಪತ್ರಿಕೆಡ್ಲ ಮಸ್ತ್ ಪುದರ್ ಪಡೆಪರು. ಆತ್ಮ ಬೊಕ್ಕ ಶರೀರ ರಡ್ಡ್ ವಸ್ತುಲು ಉಪ್ಪುಂಡು ಪಂದ್ ಬೇತೆಕ್ಲೆಗ್ಲ ಮಸ್ತ್ ಸಹಜ ಪಾತೆರ ಆದುಪ್ಪುಂಡು. ಆತ್ಮೊಡೆ ಮನಸ್ಸು ಬುದ್ಧಿ ಉಂಡು, ಶರೀರ ಅಂತೂ ಜಡವಾದುಂಡು. ಆತ್ಮನೇ ಪಾತ್ರಧಾರಿಯಾದುಪ್ಪುಂಡು. ವಿಶೇಷತೆ ಇತ್ತಿನ ವಸ್ತು ಆತ್ಮವಾದುಂಡು. ಐನೆರ್ದವರ ಇತ್ತೆ ಬಾಬನು ನೆನಪು ಮಲ್ಪೊಡಾಪುಂಡು. ಪಿದೈದಕುಲು ನೆನಪು ಮಲ್ಪುನಾತ್ ಕೈತಲುಪ್ಪುನಕುಲು ಮಲ್ಪುಜೆರ್. ಏರ್ ಮಸ್ತ್ ನೆನಪು ಮಲ್ಪೆರು ಬೊಕ್ಕ ಬೇತೆಕ್ಲೆನ್ ತಮ್ಮ ಸಮಾನ ಮಲ್ತೊಂದುಪ್ಪೆರು, ಮುಳ್ಳುನು ಪೂವಾದ್ ಮಲ್ತೊನೆರೋ ಅಕುಲೇ ಶ್ರೇಷ್ಠ ಪದವಿನ ಪಡೆಪೆರು. ನಿಕ್ಲೆಗ್ ಗೊತ್ತುಂಡು ಸುರುಕು ಎಂಕುಲ ಸಹ ಮುಲ್ಲಾದಿತ್ತ. ಇತ್ತೆ ಬಾಬಾ ಆದೇಶ ಕೊರ್ತೆರ್ ಕಾಮ ಮಹಾಶತ್ರು ಆದುಂಡು. ಇಂದೆತ ಮಿತ್ತ್ ಜಯ ಪಡೆಪುನೆರ್ದಾವರನೇ ನಿಕುಲು ಜಗಜ್ಜೀತ ಆದ್ ಬುಡ್ಪರು. ಆಂಡ ಬರವಣಿಗೆರ್ದ್ ಏರ್ಲಾ ತೆರಿಯೊನುಜೆರ್. ಇತ್ತೆ ಬಾಬಾನೆ ತೆರಿಪದೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಸದಾ ಜ್ಞಾನ ರತ್ನನು ಪೆಜ್ಜಿನಂಚಿನ ಹಂಸ ಆದುಪ್ಪೊಡಾಪುಂಡು. ಮುತ್ತುಲೆನೆ ಪೆಜ್ಜೊಡಾಪುಂಡು. ಕೊಳಕುನು ಬುಡ್ದು ಬುಡೊಡಾಪುಂಡು. ಪ್ರತಿಯೊಂಜಿ ಹೆಜ್ಜೆಡು ಪದಮದ ಸಂಪಾದನೆ ಜಮ ಮಲ್ತೊಂದು ಪದಮ ಪದಮ ಭಾಗ್ಯಶಾಲಿ ಆದುಪ್ಪೊಡಾಪುಂಡು. ರಡ್ಡ್ ಶ್ರೇಷ್ಠ ಪದವಿನ ಪಡೆಯರೆ ಶಿಕ್ಷಕ ಆದ್ ಮಸ್ತ್ ಜನತ ಸೇವೆ ಮಲ್ಪೊಡಾಪುಂಡು. ಕಮಲ ಪುಷ್ಪ ಸಮಾನ ಪವಿತ್ರಾಲೆ ತಮ್ಮ ಸಮಾನಾದ್ ಮಲ್ತೊನೊಡಾಪುಂಡು. ಮುಳ್ಳುನು ಪೂವಾದ್ ಮಲ್ಪೊಡಾಪುಂಡು. ವರದಾನ ಈರ್ನವು ಎನ್ನವು ಪನ್ಪುನ ಹಲ್ಚಲ್ ನ್ ಸಮಾಪ್ತಿ ಮಲ್ಪುಲೆ. ದಯಾ ಭಾವನೆ ನಿಮರ್ಜಿ ಮಲ್ಪುನಂಚಿನ ದಯಾ ಸ್ವರೂಪ ಭವ. ಸಮಯ ಪ್ರತಿ ಸಮಯ ಏತೋ ಆತ್ಮಲು ದುಃಖದ ಅಲೆಟ್ ಬರ್ಪುಂಡು. ಪ್ರಕೃತಿದ ಒಂತೆನೆ ಹಲ್ಚಲ್ ಆನಗ ಆಪತ್ತು ಬರ್ಪುಂಡು ಪನ್ನಗ ಮಸ್ತ್ ಆತ್ಮಲು ಚಡಪಡಿಸವುಂಡು. ದಯೆ ಕರುಣೆನು ನಟ್ಟುಂಡು. ಐನೆರ್ದವರ ಇಂಚಿನ ಆತ್ಮದ ಬುಲಿಪುನು ಕೇಂದು ದಯೆ ಭಾವನೆ ನಿಮರ್ಜಿ ಮಲ್ತೊನ್ಲೆ. ಪೂಜ್ಯ ಸ್ವರೂಪ ದಯ ಸ್ವರೂಪನು ಧಾರಣೆ ಮಲ್ತೊನ್ಲೆ. ಸ್ವಯಂನು ಸಂಪನ್ನಾದ್ ಮಲ್ತೊನ್ಲೆ. ಅಪಗ ಈ ದುಃಖದ ಪ್ರಪಂಚ ಸಮಾಪ್ತಿಯಾರುಂಡು. ಇತ್ತೆ ಪರಿವರ್ತನೆದ ಶುಭ ಭಾವನೆದ ಅಲೆ ತೀವ್ರ ಗತಿರ್ದ್ ಪರಡುದು ಅಪಗ ಪರಡಲೆ. ಅಪಗ ನಿಕಲ್ನವು ಎನ್ನವು ಪನ್ಪುನ ಹಲ್ಚಲ್ ಸಮಾಪ್ತಿಯಾದ್ ಬುಡ್ಪುಂಡು. ಸ್ಲೋಗನ್: ವ್ಯರ್ಥ ಸಂಕಲ್ಪದ ಸುತ್ತಿಗೆರ್ದ್ ಸಮಸ್ಯೆ ರೂಪಿ ಬಂಡೆನ್ ಪುಡಪುನ ಬದಲು ಹೈ ಜಂಪ್ ಪಾಡ್ಲೆ. ಸಮಸ್ಯೆಯ ರೂಪಿ ಬೆಟ್ಟನು ಪಾರು ಮಲ್ಪುನಂಚಿನ ಆಲೆ. ಅಚ್ಚ, ಓಂ ಶಾಂತಿ.